ನಮಸ್ಕಾರ ಫ್ರೆಂಡ್ಸ್, ಐಪಿಎಲ್ 2026ರ ಕಹಳೆ ಮೊಳಗಿದೆ. ಬರೋಬ್ಬರಿ 1355 ಆಟಗಾರರು ಹರಾಜಿಗೆ ಹೆಸರು ಕೊಟ್ಟಿದ್ದಾರೆ. ಇದರಲ್ಲಿ ಸ್ಟೀವ್ ಸ್ಮಿತ್ ಇದ್ದಾರೆ, ಮಯಾಂಕ್ ಅಗರ್ವಾಲ್ ಇದ್ದಾರೆ, ಪೃಥ್ವಿ ಶಾ ಕೂಡ ಇದ್ದಾರೆ. ಆದ್ರೆ ಫ್ರೆಂಡ್ಸ್, ಈ ಸಲ ಹರಾಜಿನಲ್ಲಿ ಅತಿ ಹೆಚ್ಚು ದುಡ್ಡು ಇಟ್ಕೊಂಡು ರಾಜನ ತರ ಮೆರಿತಿರೋದು ಯಾರು ಗೊತ್ತಾ? ಅದು ಶಾರುಖ್ ಖಾನ್ ಟೀಮ್ ಕೆಕೆಆರ್. ಹಾಗಾದ್ರೆ ಹರಾಜು ಯಾವಾಗ, ಎಲ್ಲಿ ನಡೆಯುತ್ತೆ, ನಮ್ಮ ಆರ್ಸಿಬಿ ಕಥೆ ಏನು? ಬನ್ನಿ, ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ನೋಡೋಣ. Welcome to Sports 11 Kannada. ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಸ್ನೇಹಿತರೆ, ಐಪಿಎಲ್ 2026ರ ಮಿನಿ ಹರಾಜು ಡಿಸೆಂಬರ್ 16ರಂದು ಅಬುಧಾಬಿಯಲ್ಲಿ ನಡೆಯಲಿದೆ. ಕ್ರಿಕ್ ಬಜ್ ವರದಿ ಪ್ರಕಾರ ಈ ಮಿನಿ ಹರಾಜಿಗೆ ಒಟ್ಟು 1355 ಆಟಗಾರರು ನೋಂದಣಿ ಮಾಡಿಕೊಂಡಿದ್ದಾರೆ. ಇದು ಮಿನಿ ಹರಾಜು ಆದ್ರೂ ಡಿಮ್ಯಾಂಡ್ ಮಾತ್ರ ಮೆಗಾ ಹರಾಜಿನಷ್ಟೇ ಇದೆ. ಹಾಗಾದ್ರೆ ಈ ಲಿಸ್ಟಲ್ಲಿ ಇರೋ ದೊಡ್ಡ ಹೆಸರುಗಳು ಯಾವುವು? ವಿದೇಶಿ ಆಟಗಾರರು: ಆಸ್ಟ್ರೇಲಿಯಾದ ಸ್ಟಾರ್ಗಳಾದ Steve Smith, Cameron Green, Matthew Short ಮತ್ತು ಜಾಶ್ ಇಂಗ್ಲಿಸ್ ಹೆಸರು ಕೊಟ್ಟಿದ್ದಾರೆ. ಆದ್ರೆ ಇಂಗ್ಲಿಸ್ ಪೂರ್ತಿ ಟೂರ್ನಿಗೆ ಸಿಗ್ತಾರಾ ಅನ್ನೋದು ಡೌಟ್. ಭಾರತೀಯ ಆಟಗಾರರು: ನಮ್ಮ ಕರ್ನಾಟಕದ ಮಯಾಂಕ್ ಅಗರ್ವಾಲ್, ವೆಂಕಟೇಶ್ ಅಯ್ಯರ್, ಪೃಥ್ವಿ ಶಾ, ಸರ್ಫರಾಜ್ ಖಾನ್, ರವಿ ಬಿಷ್ಣೋಯ್ ಮತ್ತು ಉಮೇಶ್ ಯಾದವ್ ಅವರಂತಹ ಸ್ಟಾರ್ ಆಟಗಾರರು ಹರಾಜಿನಲ್ಲಿದ್ದಾರೆ. ಇವರೆಲ್ಲರೂ ಕೋಟಿ ಕೋಟಿ ಬೆಲೆಗೆ ಸೇಲಾಗೋ ಸಾಧ್ಯತೆ ಇದೆ. ಈಗ ದುಡ್ಡಿನ ವಿಚಾರಕ್ಕೆ ಬರೋಣ. ಯಾವ ಟೀಮ್ ಜೇಬಲ್ಲಿ ಎಷ್ಟು ರೊಕ್ಕ ಇದೆ? ಕೆಕೆಆರ್. ಇವ್ರ ಹತ್ರ ಹೈಯೆಸ್ಟ್ ಅಂದ್ರೆ 64,30,000 ರೂಪಾಯಿ ಇದೆ. ಯಾರನ್ನ ಬೇಕಾದ್ರೂ ಖರೀದಿ ಮಾಡೋ ತಾಕತ್ತು ಇವರಿಗಿದೆ. ಸಿಎಸ್ಕೆ, ಧೋನಿ ಟೀಮ್ ಹತ್ರ 43,45,000 ರೂಪಾಯಿ ಇದೆ. ಸನ್ ರೈಸರ್ಸ್ ಹೈದರಾಬಾದ್ 25,55,000 ರೂಪಾಯಿ. ಲಕ್ನೋ ಸೂಪರ್ ಜೈಂಟ್ಸ್ 22,95,000 ರೂಪಾಯಿ. ಸೊ ಈ ಸಲ ಹರಾಜಿನಲ್ಲಿ ಕೆಕೆಆರ್ ಮತ್ತು ಸಿಎಸ್ಕೆ ಅಬ್ಬರ ಜೋರಾಗಿರುತ್ತೆ ಅನ್ನೋದ್ರಲ್ಲಿ ಡೌಟೇ ಇಲ್ಲ. ನಿಮ್ಗೇನನ್ಸುತ್ತೆ ಫ್ರೆಂಡ್ಸ್? ಈ 1355 ಆಟಗಾರರ ಪೈಕಿ ನಮ್ಮ ಆರ್ಸಿಬಿ ಯಾರನ್ನ ಟಾರ್ಗೆಟ್ ಮಾಡಬೇಕು? ಮಯಾಂಕ್ ಅಗರ್ವಾಲ್ ಮತ್ತೆ ಆರ್ಸಿಬಿಗೆ ಬಂದ್ರೆ ಹೇಗಿರುತ್ತೆ? ಕಾಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ಐಪಿಎಲ್ ಅಪ್ಡೇಟ್ಸ್ಗಾಗಿ Sports 11 Kannada ಚಾನೆಲ್ ನೋಡ್ತಾ ಇರಿ. ಜೈ ಹಿಂದ್.